ಗಂಗಾವತಿ ನಗರದ ಅಮರಜ್ಯೋತಿ ಕಲ್ಯಾಣ ಮಂಟಪದಲ್ಲಿ ಬುಧವಾರದಂದು ಕರ್ನಾಟಕ ವಿಪ್ರ ಅಡುಗೆದಾರರ ಹಾಗೂ ಸಹಾಯಕರ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ರಾಜ್ಯಮಟ್ಟದ ವಿಪ್ರ ಅಡುಗೆದಾರರ ಸಮ್ಮೇಳನಕ್ಕೆ ಮಂತ್ರಾಲಯದ ಪೀಠಾಧಿಕಾರಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಚಾಲನೆ ಕೊಟ್ಟರು. ಬಳಿಕ ಆಶೀರ್ವಚನ ನೀಡಿ ವಿಪ್ರ ಸಮಾಜ ಅತ್ಯಂತ ಶೋಷಿತ ಸಮಾಜವಾಗಿದ್ದು, ಸಮಾಜ ಬಾಂಧವರು ಸಂಘಟನೆಯ ಮೂಲಕ ಸರ್ಕಾರದಿಂದ ದೊರೆಯಬಹುದಾದ ಸೌಲಭ್ಯಗಳನ್ನು ಪಡೆದುಕೊಳ್ಬೇಕು. ವಿಶೇಷವಾಗಿ ಅಡುಗೆ ವೃತ್ತಿಯನ್ನ ಮೂಲ ಕಾಯಕವನ್ನಾಗಿಸಿಕೊಂಡ ಅಡುಗೆದಾರರು ಅತ್ಯಂತ ಸಂಕಷ್ಟ ಅನುಭವಿಸ್ತಾ ಇದ್ದು, ವರ್ಷದಲ್ಲಿ 6 ತಿಂಗಳು ಕಾಯಕ, ಉಳಿದ 6 ತಿಂಗಳು ಕುಟುಂಬ ನಿರ್ವಹಣೆ ವಹಿಸೋದು ಕಷ್ಟಕರವಾಗಿದೆ. ಸರ್ಕಾರ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಬೇಕು. ಅಲ್ಪಸಂಖ್ಯಾತರಾದ ಬ್ರಾಹ್ಮಣ ಸಮಾಜ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸಂಪೂರ್ಣ ಶೋಷಣೆಗೆ ಒಳಗಾಗಿದ್ದು, ವಿಪ್ರ ಸಮಾಜದ ಅಭಿವೃದ್ಧಿಗೆ ಸರ್ಕಾರ ವಿಶೇಷ ಆದ್ಯತೆ ಕಲ್ಪಿಸಬೇಕು. ಜೊತೆಗೆ ಹನುಮನ ನಾಡು ಗಂಗಾವತಿಯನ್ನ ಕಿಷ್ಕಿಂದೆ ಜಿಲ್ಲೆಯನ್ನಾಗಿ ಮಾಡೋದಕ್ಕೆ ಸರ್ಕಾರ ಮುಂದಾಗಬೇಕು ಅಂದರು. ಇದಕ್ಕೂ ಮುಂಚೆ ಉಪನಯನಗೊಂಡ 5 ಮಕ್ಕಳಿಗೆ ಬ್ರಹ್ಮೋಪದೇಶವನ್ನ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಹುಣಸೆಹೊಳ್ಳ ಕಣ್ವ ಮಠದ ಪೀಠಾಧಿಕಾರಿಗಳು ಈ ಬಾರಿಯ ಚಾತುರ್ಮಾಸ್ಯವನ್ನ ಮಂತ್ರಾಲಯದಲ್ಲಿ ನಡೆಸಲಾಗ್ತಿದೆ ಅಂತ ತಿಳಿಸಿದ್ರು. ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ವಿಪ್ರ ಅಡುಗೆದಾರರ ಹಾಗೂ ಸಹಾಯಕರ ಸಂಘದ ರಾಜ್ಯಾಧ್ಯಕ್ಷ ಗುರುರಾಜ ಚಳ್ಳಾರಿ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪ್ಪಾರ ಸಮಾಜದ ಅಧ್ಯಕ್ಷರಾದ ಅಮರಜ್ಯೋತಿ ವೆಂಕಟೇಶ, ನಾಗರಾಜ ಗುತ್ತೇದಾರ, ರಾಘವೇಂದ್ರ ದಂಡಿನ, ವಿಷ್ಣು ತೀರ್ಥ ಜೋಶಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರಾಜ್ಯದ ನಾನಾ ಭಾಗಗಳಿಂದ ಸದಸ್ಯರುಗಳು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು. Sharanappa, NKS TV4, Gangavathi.
ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ತಾಲೂಕು ಕೇಂದ್ರದಲ್ಲಿ ಅಖಿಲ ಕರ್ನಾಟಕ ವಿಪ್ರ ಅಡಿಗೆದಾರರು ಹಾಗೂ ಅಡಿಗೆ ಸಹಾಯಕರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇದರ ವತಿಯಿಂದ ವಿಶೇಷವಾದ ಸಂಘಟನಾ ಕಾರ್ಯಕ್ರಮ ಜೊತೆಯಲ್ಲಿ ವಿಪ್ರ ಸಮುದಾಯದ ವಟುಗಳಿಗೆ ಉಚಿತವಾಗಿ ಉಪನಯನ ಸಂಸ್ಕಾರದ ವ್ಯವಸ್ಥೆ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿನ್ನೆ ಮತ್ತು ಇಂದು ಎರಡೂ ದಿನಗಳ ಕಾಲ ಆಯೋಜಿಸಿ ವಿಶೇಷವಾಗಿ ವಿಪ್ರ ಸಮುದಾಯದ ಕ್ಷೇಮಕ್ಕೋಸ್ಕರವಾಗಿ, ಸಂಘಟನೆಗೋಸ್ಕರವಾಗಿ ಪರಿಶ್ರಮಿಸ್ತಾ ಇರತಕ್ಕಂತಹ ಈ ಕಾರ್ಯಕ್ರಮ ಅತ್ಯಂತ ಅಭಿನಂದನೀಯವಾದದ್ದು. ಇಂತಹ ಕಾರ್ಯಕ್ರಮದಲ್ಲಿ ನಮ್ಮವರೇ ಆದ ನಮ್ಮ ಅತ್ಯಂತ ಹೃದಯದಿಂದ ಅಭಿನಂದಿಸಿ, ವೇದಿಕೆಯ ಮೇಲೆ ರಾಜಕೀಯ ಪಕ್ಷಗಳಿಗೆ ಅತೀತರಾಗಿ ಅನೇಕ ಜನಪ್ರತಿನಿಧಿಗಳು, ಜನನಾಯಕರುಗಳು ಇಲ್ಲಿ ಉಪಸ್ಥಿತ, ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು, ವೇದಿಕೆಯ ಮುಂಭಾಗದ ಸಮುದಾಯದ ಮಹಿಳೆಯರು, ಪುರುಷರು, ಅದೇ ಎಲ್ಲರೂ ಕೂಡ ಇಲ್ಲಿ ಇವತ್ತು ಸಮ್ಮಿಳಿತರಾಗಿ ಕಾರಣರಾಗಿದ್ದೀರಿ. ಎಲ್ಲರನ್ನೂ ಕೂಡ ತುಂಬು ಹೃದಯದಿಂದ ನಾವು ಮತ್ತೊಮ್ಮೆ ಅಭಿನಂದಿಸ್ತೇವೆ. ಈ ವಿಪ್ರ ಸಮುದಾಯದ ಬಗ್ಗೆ ಸಮಾಜದಲ್ಲಿ ನಮ್ಮ ಭಾರತದ ಸಂವಿಧಾನದ ಪ್ರಕಾರವಾಗಿ ಎಲ್ಲರೂ ಕೂಡ ನಮ್ಮ ಭಾರತದ ಪ್ರಜೆಗಳಾಗಿ ಅವರವರ ಕಸಬನ್ನು ಅವರು ಮಾಡುತ್ತಾ ಅವರು ತಮ್ಮ ತಮ್ಮ ಪಾಲಿನ ಪರಿಶ್ರಮವನ್ನು ಒದಗಿಸ್ತಾ ಇದ್ದಾರೆ. ಇವತ್ತು ಹಾಲು ತಮ್ಮ ಕಸಬನ್ನು ಅವರು ಮಾಡದೇ ಇದ್ರೆ ಉತ್ಪಾದನೆ ಇತ್ಯಾದಿಗಳು ನಮಗೆ ದೊರೆಯೋದಿಲ್ಲ. ತಮ್ಮ ಉಳುಮೆ ಮಾಡದೇ ಇದ್ರೆ ನಮಗೆ ಧಾನ್ಯಗಳು ಸಿಗೋದಿಲ್ಲ. ಮತ್ತೊಂದು ಸಮುದಾಯದ ಜನಾಂಗದವರು ತಮ್ಮ ಪಾಲಿನ ಕೆಲಸವನ್ನು ಅವ್ರು ಮಾಡದೇ ಇದ್ರೆ, ಹೀಗಾಗಿ ದೇಶ ಸುಭಿಕ್ಷೆ ಇರಬೇಕಾದ್ರೆ ಯಾವುದೇ ಒಂದು ಒಂದೇ ಒಂದು ಸಮುದಾಯದಿಂದ ಅನ್ನುವಂಥದ್ದಲ್ಲ, ಎಲ್ಲ ಊಟದಲ್ಲಿ ಬರೇ ಸಿಹಿ ಪದಾರ್ಥವಿದ್ದರೂ ಕೂಡ ಊಟ ರುಚಿಸೋದಿಲ್ಲ, ಖಾರದ ಪದಾರ್ಥ ಇದ್ದರೂ ಕೂಡ ಊಟ ರುಚಿಸೋದಿಲ್ಲ, ಒಗ್ಗರಿನ ಪದಾರ್ಥ ಇದ್ದರೂ ಕೂಡ ಊಟ ರುಚಿಸೋಲ್ಲ, ಸಪ್ಪೆ ಪದಾರ್ಥ ಇದ್ದರೂ ಕೂಡ ಊಟ ರುಚಿಸೋಲ್ಲ. ಹಾಗೆ ಪೂರ್ಣತೆ ಆಗಬೇಕು ಅಂತಾದರೆ ಎಲ್ಲ ಸುಭಿಕ್ಷೆ ಪರಿಪೂರ್ಣತೆಗೆ ಎಲ್ಲ ಸಮುದಾಯದವರ ಒಂದು ಕೊಡುಗೆ ಅನ್ನುವಂತಹದ್ದು ಇದ್ರೆ ಮಾತ್ರ ದೇಶ ಪರಿಪೂರ್ಣವಾಗಲಿಕ್ಕೆ ಸಾಧ್ಯ. ಅಂತಹ ಒಂದು ಹಿನ್ನೆಲೆಯಲ್ಲಿ ವಿಪ್ರ ಸಾಮಾಜಿಕ ಕೇವಲ ಶೈಕ್ಷಣಿಕ ಸಮಾಜದ ಎಲ್ಲ ಸೌಲಭ್ಯಗಳಿಂದ ವಂಚಿತ ವಿಪ್ರ ಸಮುದಾಯವಾಗಿದೆ. ಎಲ್ಲರೂ ಸಮಾನರು, ಎಲ್ಲರಿಗೂ ದೇಶದ ಒಂದು ಸಂವಿಧಾನಬದ್ಧವಾಗಿ ಮತ್ತು ಕಾನೂನುಬದ್ಧವಾಗಿ ಈ ಸಮುದಾಯ.